ಹಲೋ ಹಾಯ್ ಸ್ನೇಹಿತರೆ, ನಾನು ನಿಮ್ಮ Ashaprakasha ಮಾತಾಡ್ತಾ ಇದ್ದೀನಿ. ಇವತ್ತು ಮುದ್ದೆ ಬಗ್ಗೆ ಮಾತಾಡೋಣ ಅಂತ. ಮುದ್ದೆ ಈಗಂತ ಹೆಣ್ಮಕ್ಳುಗಳು ಯಾವ ರೀತಿ ಮುದ್ದೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಪಾಪ ಈ ಏನಂತಾರೆ, ಈ ಹುಡುಗರುಗಳು ಹಾಸ್ಟೆಲ್ಗಳಲ್ಲಿ ಇರ್ತಾರೆ, ರೂಮ್ಗಳಲ್ಲಿ ಇರ್ತಾರೆ, ಅವ್ರಿಗಂತೂ ಮುದ್ದೆ ಮಾಡೋದಕ್ಕೆ ಬರೋದಿಲ್ಲ. ಸಿಂಪಲಾಗಿ ಒಬ್ರಿಗೆ ಇಬ್ರಿಗೆ ಯಾವ ರೀತಿ ಮುದ್ದೆ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ, ಈಸಿಯಾಗಿ ಹೇಳ್ಕೊಡ್ತೀನಿ. ಈಗಂತೂ ಮುದ್ದೆ ಮಾಡೋದಕ್ಕೆ ಯಾವುದಾದ್ರು ಕುಕ್ಕರೇ ಬಂದ್ಬಿಟ್ಟಿದೆ ಮುದ್ದೆ ಮಾಡೋದಕ್ಕೆಲ್ಲ, ಅದು ಯಾವುದು ಬೇಕಾಗಿಲ್ಲ, ಸರಿನಾ? ನಾನು ಯಾವ ರೀತಿ ಮಾಡಬೇಕು ಮುದ್ದೆನ ಅಂತ ಒಂದು ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ. ಇದನ್ನು ಯಾಕಪ್ಪ ಮುದ್ದೆ ಮಾಡೋದಕ್ಕೆ ಎಲ್ಲರಿಗೂ ಬರುತ್ತೆ, ಏನು ಏನು ಮಹಾ ಯಾವ ರೀತಿ ಹೇಳ್ಕೊಟ್ಬಿಡ್ತಾರೆ ಮುದ್ದೆನ ಅಂತ ಅಂತಲ್ಲ. ನಾನು ನನ್ನ ಫ್ರೆಂಡ್ಸ್ ಮನೆಗೆ ಹೋಗಿದ್ದೆ ನಿನ್ನೆ ಬೆಳಗ್ಗೆ. ಅವರು ಬಾಣಲಿ, ದೊಡ್ಡ ಬಾಣಲಿಗೆ ಇದು ನೀರು ಹಾಕಿ ಹಿಟ್ಟು ಹಸಿಟ್ಟು ಹಾಕಿ ಮುದ್ದೆ ಮಾಡ್ತಾಯಿದ್ರು. ಏನಕ್ಕಪ್ಪ ಅಷ್ಟೊಂದು ಕಷ್ಟಪಡಬೇಕು? ಆ ಹಿಕ್ಲದಲ್ಲಿ ಇಟ್ಕೊಂಡು ಪಾತ್ರೆ ಎಲ್ಲ ಇದರಲ್ಲಿ ನೋಡಿ ಫ್ರೆಂಡ್ಸ್, ಇದರಲ್ಲಿ ಈಗ ಇಡ್ತೀವಿ, ಇದರಲ್ಲಿ ಮುದ್ದೆಗೆ ಒಂದು ಮುದ್ದೆಗೆ ಈ ಥರ ಪಾತ್ರೆ ಇಡ್ತೀವಿ ಅಂತ ಅಂದ್ಕೊಳ್ಳಿ. ಇದರಲ್ಲಿ ಇಟ್ಕೊಂಡು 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 ಹಿಂಗೆ ಒನಿಸ್ತಾ ಇರ್ತೀವಿ ಮುದ್ದೆನ. ಹಿಂಗೆ ಇಟ್ಕೊಂಡು ಹಿಂಗೆ ಇದು ಪಾತ್ರೆ ಅಳ್ಳಾಡ್ಬಾರ್ದು ಅಂದ್ಬಿಟ್ಟು ಇಷ್ಟು ಟೈಟಾಗಿ ಇಟ್ಕೊಂಡಿರ್ತೀವಿ, ಹಿಂಗೆ ಒನಿಸ್ತಾ ಇರ್ತೀವಿ. ಈ ಪಾತ್ರೆ ಗತಿ ನೋಡಬೇಕು, ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಎಲ್ಲ ಈ ರೀತಿ ಆಗಿರುತ್ತೆ. ಈ ರೀತಿ ಆಗಿ ತೂತಾಗಿ ಎಲ್ಲ ತೂತಾಗ್ಬಿಡುತ್ತೆ ಆಮೇಲೆ ಪಾತ್ರೆ. ಆಮೇಲೆ ಇದನ್ನು ಯೂಸ್ ಮಾಡದೆ ಎಸೆಯೋದು ಅಷ್ಟೇ. ನೋಡಿ, ಈ ಇಕ್ಲದಲ್ಲಿ ಇಟ್ಕೊಂಡು ಇಟ್ಕೊಂಡು ಎಲ್ಲ ಯಾವ ರೀತಿ ಆಗಿದೆ. ಈ ರೀತಿ ನಮ್ಮ ಪಾತ್ರೆ ಆಗಬಾರ್ದು, ಚೆನ್ನಾಗಿರಬೇಕು, ಮುದ್ದೆನೂ ಆಗಬೇಕು. ಯಾವ ರೀತಿ ಅಂತ ನಾನು ಹೇಳ್ಕೊಡ್ತೀನಿ, ಸರಿನಾ? ಈ ಪಾತ್ರೆಗಳೆಲ್ಲ ಮಾಡಿದ್ರೆ ಆಲಿಗೋರ ಆರಿಗೊಲೆ ಇಟ್ಟೊಂದೊಣ್ಣೆ ಅದನ್ನೆಲ್ಲ ಇಟ್ಕೊಂಡು ಒಂದು ನಾಲ್ಕೈದು ಮುದ್ದೆ, ಒಂದು ಅದು ಐದು ಮುದ್ದೆ ಆರು ಮುದ್ದೆ ಮಾಡಿದ್ರೆ ಕೆಳಗೆ ಇಟ್ಕೊಂಡು ಆರಾಮಾಗಿ ಮಾಡ್ಬೋದು. ನಾನು ಹಳೆ ವಿಡಿಯೋದಲ್ಲಿ ತೋರಿಸಿದ್ದೀನಿ ಈ ಸಜ್ಜಿಗೆ ಮುದ್ದೆ ಯಾವ ರೀತಿ ಒಣಸ್ಬೇಕು ಆ ಆರಿಗೊಲೆ ಇಟ್ಟೊಂದೊಣೆಯಲ್ಲಿ ಅಂತ. ಆ ರೀತಿ ಮಾಡಿದ್ರೆ ಈ ಪಾತ್ರೆ ಓಕೆ. ನಮ್ಗೆ ಒಬ್ರಿಗೆ ಇಬ್ರಿಗೆ ಯಾವ ರೀತಿ ಮುದ್ದೆ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ ನಿಮಗೆ. ನೋಡಿ, ಇದೇನು ಹೇಳಿ, ನಮ್ಮ ಹಾಲು ಕಾಯಿ ಹಾಲು ಕಾಯಿಸೋದು. ಇದರಲ್ಲಿ ಯಾವ ರೀತಿ ಮುದ್ದೆ ಮಾಡೋದು ಅಂತ ಹೇಳ್ತೀನಿ. ಯಾಕೆಂದರೆ ಇದರಲ್ಲಿ ಇಕ್ಲದೆಲ್ಲ ಈ ಥರ ಆಗ್ಬಿಡುತ್ತೆ. ಇದರಲ್ಲಿ ಇದರಲ್ಲಿ ಹಿಡ್ಕೊಳ್ಳೋದಿದೆ, ಸರಿನಾ? ಇಕ್ಲ ಎಲ್ಲ ಹಿಡ್ಕೊಂಡು ಇದು ಪಾತ್ರೆ ಎಲ್ಲ ಗಲೀಜಾಗೋ ಥರ ಏನಾಗೋದಿಲ್ಲ, ತೂತಾಗೋದಿಲ್ಲ, ಆರಾಮಾಗಿರುತ್ತೆ. ಇದು ಇದರಲ್ಲಿ ಮುದ್ದೆ ಯಾವ ರೀತಿ ಮಾಡೋದು ಅಂತ ನಿಮ್ಗೀಗ ತೋರಿಸ್ತೀನಿ. ಈಗ ಇದರಲ್ಲಿ ತೋರಿಸು. ನಮ್ಮ ಕಡೆ ನುಚ್ಚು ಹಾಕ್ಬಿಟ್ಟು ಮುದ್ದೆ ಮಾಡೋದು. ಒಂದು ಸ್ವಲ್ಪ ಆಲ್ರೆಡಿ ನುಚ್ಚು ಹಾಕಿ ಬೇಯಿಸಿಟ್ಟಿದ್ದೆ. ಯಾಕೆಂದರೆ ಈಗ ಹಾಕಿದ್ರೆ ನುಚ್ಚು ಇನ್ನೊಂದು ಕಾಲು ಗಂಟೆ ಆಗುತ್ತೆ ನುಚ್ಚು ಬೇಯೋಷ್ಟರಲ್ಲಿ. ನೀವು ಕಾಯಬೇಕಲ್ಲ ಅಷ್ಟೋ ತನಕ. ಆಲ್ರೆಡಿ ಸ್ವಲ್ಪ ಬೇಯಿಸಿದ್ದೀನಿ, ಅದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕಿ ಮಳ್ಳೋದಕ್ಕಿಡೋಣ.
ನಮ್ಮ ಗಂಡು ಮಕ್ಕಳು ಹೆಣ್ಮಕ್ಳು, ಈಗಿನ ಹೆಣ್ಮಕ್ಳುಗಳು ಆರಾಮಾಗಿ ಈ ರೀತಿ ಮುದ್ದೆ ಮಾಡ್ಬೋದು. ಪಾತ್ರೆಲಿ ಇಟ್ಕೊಂಡು, ಈ ಬಾಣಲಿ ಮಡಿಕೊಂಡು, ಈ ಅನ್ನದ ಕ ಅನ್ನದ್ದು ಕೈಯಲ್ಲಿ ಈ ಸಾಂಬಾರು ಸೌಟಲ್ಲೆಲ್ಲ ಮುದ್ದೆ ಒನಿಸ್ತಾರೆ. ಅದೆಲ್ಲ ಬೇಕಾಗಿಲ್ಲ. ನಮ್ದು ಹಿಟ್ಟಿನ ದೊಣೆ ಒಂದಿದ್ದರೆ ಆರಾಮಾಗಿ ಮುದ್ದೆ ಮಾಡ್ಬೋದು. ಇದರಲ್ಲಿ ಇನ್ನೂ ಒಂದು ಕೆಲಸ ಆಗುತ್ತೆ. ಏನು ಹೇಳಿ? ಮಕ್ಳಿಗೆ ಹೊಡೆಯೋದಕ್ಕೆ ಏನಾದರೂ ಗಲಾಟೆ ಮಾಡಿದ್ರೆ ಹಿಟ್ಟಿನ ದೊಣೆಲಿ ಹೊಡೆಯೋದು ಅವ್ರಿಗೆ. ನೋಡಿ ಎಷ್ಟು ಉಪಯೋಗ ಈ ಹಿಟ್ಟಿನ ದೊಣೆಯಿಂದ. ಈಗ ಇದು ಮಳ್ಳೋದಕ್ಕೆ ಇಟ್ಟಿದ್ದೀನಿ, ಇದು ಮಳ್ಳು ಬರಲಿ. ಆಮೇಲೆ ಸ್ಟೀಲ್ದ್ರಲ್ಲೂ ಮಾಡಬಹುದು, ಆದರೆ ಸ್ಟೀಲ್ದ್ರಲ್ಲಿ ಏನು ಅಂತಂದರೆ ಇದರೆಲ್ಲ ಮುದ್ದೆ ಮಾಡಾದ್ಮೇಲೆ ಇಲ್ಲೆಲ್ಲ ಕಪ್ಪಾಗ್ಬಿಡುತ್ತೆ ಬೇಯ್ತಾ ಬೇಯ್ತಾ. ಅದನ್ನು ಬೇದ್ರೆ ಉಜ್ತಾ ಕುತ್ಕೋಬೇಕು. ಈ ಸ್ಟೀಲ್ದಂತೂ ನಾನು ಇದಕ್ಕೆ ಇದು ಮುದ್ದೆ ಮಾಡೋದಕ್ಕೆ ನಾನು ಇಷ್ಟಪಡಲ್ಲ. ನಾನು ಯಾವಾಗಲೂ ಈ ಇದರಲ್ಲೇ ಮಾಡೋದು ಮುದ್ದೆ. ಸ್ನೇಹಿತರೆ, ನಾವು ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಪಾಲಹಳ್ಳಿಯವರು. ಸ್ವಲ್ಪ ಹಳ್ಳಿ ಭಾಷೆ, ಈಗ ಒಂದು ಸ್ವಲ್ಪ ಸಿಟಿಲಿದ್ದೀವಿ. ಹಳ್ಳಿ ಎರಡು ಸಿಟಿ ಎರಡು ಮಿಕ್ಸಾಗಿ ಮಾತಾಡ್ತೀವಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ಮುದ್ದೆ ಯಾವ ರೀತಿ ಮಾಡಬೇಕು ಮಾಡೋದು, ಮಳ್ಳು ಬರ್ತಾ ಇದೆ, ಮಳ್ಳು ಬರಲಿ. ಇದು ಮಳ್ಳು ಬರೋಷ್ಟರಲ್ಲಿ ನಾವು ಇದೊಂದು ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ. ಹಾಂ, ಈಗ ಮಳ್ಳು ಬರ್ತಾ ಇದೆ. ಈಗ ಮುದ್ದೆ ಕಟ್ಟೋದಕ್ಕೆ ಸ್ವಲ್ಪ ರೆಡಿ ಮಾಡ್ಕೊಳ್ಳೋಣ. ಈಗ ಈ ವಸ್ತುಗಳು ನಮಗೆ ಬೇಡ, ಎತ್ತಿಟ್ಬಿಡ್ತೀವಿ ಈಗ. ಇವರಿಗೆಲ್ಲ ಬಾಯ್ ಬಾಯ್, ನಮ್ಗೆ ಇವರೊಬ್ಬರೇ ಸಾಕು. ಮಳ್ತಾ ಇದೆ ನೋಡಿ. ಈಗ ರಾಗಿ ಹಸಿಟ್ಟು ಹಾಕೋಣ ಇದಕ್ಕೆ. ಸ್ವಲ್ಪ ಮಳ್ಳು ಬರಬೇಕು. ಮಳ್ಳು ಬಂದ ತಕ್ಷಣ ಹಾಕ್ಬಾರ್ದು ಹಸಿಟ್ಟು. ಸ್ವಲ್ಪ ನಾನು ಆಲ್ರೆಡಿ ಯಾವಾಗಲೇ ಬೇಯಿಸಿದ್ದೀನಲ್ವಾ, ಈಗ ಇನ್ನೊಂದು ಸ್ವಲ್ಪ, ಇನ್ನೊಂದು ಎರಡು ಒಂದು ಎರಡು ಒಂದು ಒಂದು ಸೆಕೆಂಡ್ ಒಂದು ಸ್ವಲ್ಪ ಮಳ್ಳು ಬರಲಿ. ಮಳ್ಳು ಬಂದ ತಕ್ಷಣ ಹಸಿಟ್ಟು ಹಾಕಿ ಹಿಟ್ಟು ಉಣ್ಸೋಣ. ಈಗ ಹಸಿಟ್ಟು ಹಾಕ್ತಾಯಿದ್ದೀನಿ. ಒಬ್ರಿಗಾಗೋದ್ರಿಂದ ಸ್ವಲ್ಪ ತೆಳ್ಳೆ ಆದರೆ ಆಮೇಲೆ ಹಾಕೊಳ್ಳೋಣ. ಫಸ್ಟೇ ಸ್ಟಾರ್ಟಿಂಗ್ ಹಸಿಟ್ಟು ಹಾಕ್ಬಿಟ್ರೆ ಗಟ್ಟಿಯಾಗ್ಬಿಡುತ್ತೆ. ಆಮೇಲೆ ನೋಡ್ಕೊಂಡು ಹಸಿಟ್ಟು ಹಾಕೋಣ.
ಸ್ವಲ್ಪ ಬೇಯಲಿ. ಅದು ಹಿಟ್ಟು ಹಾಕಿದ ತಕ್ಷಣ ಒಂದ್ಸಕ್ಕೆ ಹೋಗ್ಬೇಡಿ, ಸ್ವಲ್ಪ ಒಂದೆರಡು ನಿಮಿಷ ಬೇಯಲಿ, ಅದು ನೊರೆ ಎಲ್ಲ ಬರಲಿ. ಈಗ ನೋಡಿ, ಈಗ ಈಗ ಇದರಲ್ಲಿ ಹಿಂಗೆ ಹಿಡ್ಕೊಂಡು ಯಾವ ರೀತಿ ಹಿಟ್ಟು ಹೊಂದಿಸ್ತೀವಿ, ಇದ್ರಲ್ಲಿ ಕೈಯಲ್ಲಿ ಬಿಗ್ಗಿಯಾಗಿ ಸಿಗುತ್ತೆ. ಇದರಲ್ಲಿ ಏನು ಅಳ್ಳಾಡೋದಿಲ್ಲ, ಆರಾಮಾಗಿ ಹಿಟ್ಟು ಹೊಂದಿಸ್ಬೋದು. ನೋಡಿ, ಹಿಂಗೆ ತಿರ್ಗಿಸ್ತಾ ಇರಬೇಕು, ಸುಮ್ಮನೆ ಹಿಂಗೆ ರೌಂಡ್ ಹೊಡಿತಾ ಇರ್ಬೇಕು ಹಿಂಗೆ. ತಿರ್ಗಾ ಒಂದು ಆಪೋಡಿ ಆಪೋಸಿಟ್ ರೌಂಡು ಅಷ್ಟೇ. ನಮ್ಮ ಮುದ್ದೆ ರೆಡಿ. ಯಾವ ಗಂಟು ಆಗಲ್ಲ, ಸುಮ್ಮನೆ ತಿರುಗ್ತಾನೆ ಇರಿ ಹಿಂಗೆ. ನೋಡಿ, ನಮ್ಮ ಮುದ್ದೆ ರೆಡಿ. ಆ ಬಾಣಲಿ ಮಡಿಕೊಂಡು ಅಯ್ಯೋ ರಾಮ, ಅವಳು ಕಟ್ತಿರೋದು ನೋಡಿದ್ರೆ ನನಗೆ ಲೀ ಯಾಕೆ ಹಿಂಗೆ ಕಟ್ತಾ ಇದೀಯಾ ಅಂತಂದರೆ, ಅಯ್ಯೋ ನಂಗೆ ಕಟ್ಟೋದಕ್ಕೆ ಬರೋದೇ ಈ ರೀತಿ ಅಂತ ಅಂತಾಳೆ. ನಾನು ಹೇಳಿದೆ ಅವಾಗ, ನೀನು ಕಾಫಿ ಮಾಡ್ತೀಯಲ್ಲ, ಕಾಫಿ ಟೀ ಹಾಲೆಲ್ಲ ಕಾಯಿಸ್ತೀಯಲ್ಲ, ಅದರಲ್ಲೇ ಮಾಡೆ ಅಂತಂದೆ. ಓ ಒಳ್ಳೆ ಐಡಿಯಾ ಮಾಡ್ತೀನಿ ರೇ ಅಂತಂದ್ಲು. ಅದಕ್ಕೆ ನಾನು ನಿಮಗೂ ಒಂದು ಸಲ ತೋರಿಸೋಣ, ಈ ಗೊತ್ತಿಲ್ಲದೆ ಹೋದವ್ರು ತಿಳ್ಕೊಳ್ಳಿ ಅಂತ ತೋರಿಸ್ತಾ ಇದ್ದೀನಿ. ಏ ನಮಗೂ ಗೊತ್ತು, ನಾವು ಇದೇ ರೀತಿ ಮನೇಲಿ ಮಾಡ್ತೀವಿ ಅಂತಂದರೆ ದಯವಿಟ್ಟು ಮಾಡಿ, ಖುಷಿ. ಏನಪ್ಪ ನಮಗೆ ಮುದ್ದೆ ಎಲ್ಲ ಕಟ್ಟಕ್ಕೆ ಗೊತ್ತು, ಇವ್ರೇನು ಸಪ್ರೇಟಾಗಿ ಹೇಳ್ಕೊಡ್ತಾವ್ರೆ ಅಂತ ಅನ್ಕೋಬಿಡಿ. ಯಾರಿಗೆ ಗೊತ್ತಿಲ್ಲ ಅವ್ರು ತಿಳ್ಕೊಂಡು ಈ ರೀತಿ ಮಾಡಿ, ಒಂದು ಐಡಿಯಾ ಕೊಡ್ತಾಯಿದ್ದೀನಿ ಅಷ್ಟೇ. ಈಗ ನೋಡಿ, ಆರಾಮಾಗಿ ನಮ್ಮ ಪಾತ್ರೆನೂ ಚೆನ್ನಾಗಿರುತ್ತೆ, ಸ್ವಲ್ಪ ಬಾಳಿಕೆನೂ ಬರುತ್ತೆ ನಮ್ಮ ಪಾತ್ರೆ, ಆರಾಮಾಗಿ ಮುದ್ದೆ ಕಟ್ಬೋದು. ಈ ಇದರಲ್ಲೇ ಮಾಡಿದ್ರೆ ಹಿಂಗೆ ಇಟ್ಕೊಂಡು ಇಟ್ಕೊಂಡು ಪಾತ್ರೆ ಎಲ್ಲ ಸುತ್ತ ತೂತಾಗ್ಬಿಡುತ್ತೆ ಬೇಗ ಬೇಗ. ಹಾಂ, ಈ ಮುದ್ದೆ ಎಲ್ಲ ಒಂದು ಸಾಗಿದೆ. ಒಂದು ಎರಡು ನಿಮಿಷ, ಎರಡು ನಿಮಿಷ ಏನು ಬೇಡ, ಒಂದು ನಿಮಿಷ ಸಾಕು. ಮಾಡ್ತಿರೋದೇ ಒಂದು ಮುದ್ದೆ. ಆಮೇಲೆ ಎರಡು ನಿಮಿಷ ಬಿಟ್ರೆ ಇರೋದೆಲ್ಲ ಸೀದೋಗ್ಬಿಡುತ್ತೆ ಕೆಳಗೆ. ಮುದ್ದೆ ಬೇಯಷ್ಟರಲ್ಲಿ ಇದು ರೆಡಿ ಮಾಡ್ಕೊಬಿಡೋಣ. ಏನೇನು ಬೇಕು ಇದಕ್ಕೆ ಮುದ್ದೆ ಕಟ್ಟೋದಕ್ಕೆ ಇದು ಪ್ರಿಪೇರ್. ಮುದ್ದೆ ಬೆಂದಿದೆ ಈಗ ನೋಡಿ, ಕೈಗೆ ಅಂಟುತ್ತಾ ಇಲ್ಲ. ಮುದ್ದೆ ಚೆನ್ನಾಗಿ ಬೆಂದಿದೆ ಈಗ. ಈಗ ಮುದ್ದೆ ಕಟ್ಬಿಡೋಣ ಇದನ್ನ.
ಬಿಸಿ ಬಿಸಿ ರಾಗಿ ಮುದ್ದೆ ರೆಡಿ. ಮುದ್ದೆ ಆಯಿತು ಸ್ನೇಹಿತರೆ. ಬಿಸಿ ಹಿಟ್ಟು, ಉಪ್ಸಾರು, ಖಾರ ಇದ್ದಿದ್ರೆ ಹ್ಞೂ ಸೂಪರ್. ಇನ್ನೊಂದು ಸಲ ಕಾಂಬಿನೇಷನ್ ಮಾಡಿ ತೋರಿಸ್ತೀನಿ ಅದು. ನಮ್ಮ ಮಂಡ್ಯ ಸೈಡು ರಾಗಿ ಮುದ್ದೆ, ಉಪ್ಸಾರು, ಖಾರ, ನುಗ್ಗೆ ಸೊಪ್ಪು ಉಪ್ಪು ಸಾಂಬಾರು. ಯಾರು ನಮ್ಮ ಮೊದಲನೇ ಸಲ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ಈಗ ರೆಡಿ ಆಯಿತು ನಮ್ಮ ಮುದ್ದೆ.